ಹೆಂಗಿದೆ ನಮ್ ಹೊಸೆಷ್ಟೆ ನೀನ್ ಬಿಡೋ ತಾಯಿ ಸ್ವೀಟ್ ಸಿಕ್ಸ್ಟೀನ್ ಅಮ್ಮ ವಯಸ್ಸು ಹದಿನಾರು ಮನಸ್ಸು ಹುಚ್ಚುಕೋಡಿ ಹುಚ್ಚುಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು ಮಾತು ಮಾತಿಗೆ ಕೋ ನಗು ಮರುಗಳಿಗೆ ಮ ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ ನಗೆಯ ಕಂಡ ಮೋಡಿಯಲ್ಲಿ ನನಗೆ ತನ್ನ ಜೀವ ನಿನ್ನ ತುಂಡ ಹೂನಗೆ ಅಂತ ನಂದು ತುಂಡ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ಅಂತ ಸುರಿ ತಿಕ್ಕೂಟ ಇದ್ದಕ್ಕಿದಾಗ ಹಾಡುಗಳು ಸುಟ್ರೆ ಹಾಡುಗಳು ಸುಲಿ ಮಳೆ ಬೇಕು ಎಲ್ಲೂ ಹುಡುಕೀನಿ ನಾನು ಎಲ್ಲೂ ಹುಡುಕ್ ಬಿಡ ಇಲ್ಲೋ ಹುಡುಕಿ ಇಲ್ಲದ ದೇವರ ಕಲ್ಲು ಛಾಯಾ ಸುನಿತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳ ಒಟ್ಟಿಗೆ ಹೀಗೆ ಗುರುತಿಸಿಕೊಂಡಿದೀವಿ ಎಂಥ ರಸಗಳಿಗೆ ಅಲ್ವಾ ಮೇಡಮ್ ಹೆಂಗಿದೆ ನಮ್ ಹೊಸ ಅಯ್ಯೋ ನೀನ್ ಬಿಡು ತಾಯಿ ಸ್ವೀಟ್ ಸಿಕ್ಸ್ಟಿ ಅಮ್ಮ ವಯಸ್ಸು ಹದಿನಾರು ಮನಸ್ಸು ಹುಚ್ಚು ಹುಚ್ಚಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು ಮಾತು ಮಾತಿಗೆ ನಗು ಮರುಗಳಿಗೆಯ ಮೌನ ಕನ್ನಡಿ ಮುಂದಷ್ಟು ಹೊತ್ತು ಬರೆಯದಿರುವ ಕವನ ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ ನಗೆಯ ಕಂಡ ಮೋ ನಿನ್ನ ತುಂಡ ಹೂನಾಗೆ ಅಂತ ನಂದು ತುಂಡ ಹೂನಾಗೆ ಅನ್ನೋದು ನನಗೆ ಗೊತ್ತಿದೆ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು ಸೋತ ಸುರಿ ತಿಕ್ಕೂ ತಿದ್ದಕ್ಕಿದಾಗೆ ಹಾಡು ಸುಟ್ರೆ ಹಾಡುಗಳು ಸುಲಿ ಮಳೆ ಬೇಕು ಎಲ್ಲೂ ಹುಡುಕಿನಿ ನಾನು ಎಲ್ಲೂ ಎಲ್ಲೋ ಹುಡುಕಿ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿದೊಡಗೆ ಛಾಯಾ ಸುಮಿತ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀವಿ ಎಂಥ ರಸಗಳಿಗೆ ಅಲ್ವಾ ಹಣ